ಅಧ್ಯಕ್ಷತೆಯನ್ನು ಜಾಯ್ ಅಲುಕಾಸ್ ಗ್ರೂಪಿನ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಜಾಯ್ ಅಲುಕಾಸ್ ಅವರೇ ಕಾರ್ಯಕ್ರಮ ನ್ ಕುಮಾರ್ ಮೆಹ್ತಾ ಅವರೇ ಥಾಮಸ್ ಮ್ಯಾಥ್ಯೂ ಸಂಸ್ಥೆಯ ಎಲ್ಲ ನೌಕರ ವರ್ಗದವರೇ ಇಲ್ಲಿಗೆ ಆಹ್ವಾನದ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಸ್ನೇಹಿತರೆ ಸಹೋದರ ಸಹೋದರಿ ಮಾಧ್ಯಮದ ಸ್ನೇಹಿತರೆ ಬಹಳ ಕಷ್ಟವಿದ್ದು ಇಲ್ಲಿಗೆ ಬಂದಿದೆ ಏಕೆಂದರೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲ ಡೆಪ್ಯೂಟಿ ಕಮಿಷನರುಗಳನ್ನು ಸಿ ಇನ್ನ ಸಭೆ ಕರೆದು ಸರ್ಕಾರದ ಕಾರ್ಯಕ್ರಮಗಳ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದ್ದರೂ ಕೂಡ ಸಮಯ ತೆಗೆದುಕೊಂಡು ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇಲ್ಲಿ ಬಂದಿದೆ ಮೊದಲನೇದಾಗಿ ಜಾಯಲುಕಾಸ್ ಫೌಂಡೇಶನ್ ಅವರಿಗೆ ಅವರ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಬಡವರಿದ್ದಾರೆ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ವಸತಿ ಇಲ್ಲದೆವರಿದ್ದಾರೆ ಸರ್ಕಾರಗಳು ಕಾರ್ಯಕ್ರಮಗಳನ್ನು ರೂಪಿಸಿದಾವ ಅವರಿಗೆ ಬಡವರಿಗೆ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಸರ್ಕಾರ ನಡೆಸುತ್ತೆ ಲಕ್ಷಾಂತರ ಮನೆಗಳನ್ನು ಕಟ್ಟಿಕೊಳ್ತೇವೆ ಆದರೂ ಕೂಡ ಎಲ್ಲೋ ಒಂದು ಕಡೆ ವಸತಿ ಇಲ್ಲದೇರೋ ಸಂಖ್ಯೆ ಜಾಸ್ತಿನೇ ಆಗ್ತಾ ಹೋಗುತ್ತೆ ಯಾಕೆಂದರೆ ಕುಟುಂಬಗಳು ಡಿವೈಡ್ ಆಗ್ತಾರೆ ಮಕ್ಕಳುಗಳು ಬೆಳೀತಾರೆ ಮತ್ತು ಅವರು ಮದುವೆ ಮಾಡಿಕೊಳ್ತಾರೆ ಅವರು ಹೊಸದಾಗಿ ಕುಟುಂಬ ಪ್ರಾರಂಭ ಮಾಡಬೇಕು ಆ ಸಂದರ್ಭದಲ್ಲಿ ಅವರೇ ಬೇರೆ ಕಡೆ ಮನೆ ಮಾಡಿಕೊಂಡು ಇರಬೇಕಾಗುತ್ತೆ ಅದಕ್ಕಾಗಿ ಆ ಬಡತನದ ಜೊತೆಯಲ್ಲಿ ಇದು ಕೂಡ ಹೆಚ್ಚು ಬೆಳ್ಕೊಂಡು ಹೋಗುತ್ತೆ ಆದರೆ ಜಾಯ್ ಜಾಯಲುಕಾಸ್ ಅಂತ ಸಂಸ್ಥೆಯವರು ತಮ್ಮ ಆದಾಯದಲ್ಲಿ ಬಡವರಿಗೆ ನಾನು ಸಹಾಯ ಮಾಡಬೇಕು ಅನ್ನುವಂಥ ಚಿಂತನೆ ಇದೆಯಲ್ಲ ಅದು ಬಹಳ ದೊಡ್ಡದು ಅಂತ ಹೇಳಿ ನಾನು ಭಾವಿಸ್ತೇನೆ ಎಲ್ಲರಿಗೂ ಬರೋದಿಲ್ಲ ಆ ದೊಡ್ಡ ಮನಸ್ಸು ಕರಿತೀವಿ ನಾವು ಆ ದೊಡ್ಡ ಮನಸ್ಸು ಎಲ್ಲರಿಗೂ ಬರೋದಿಲ್ಲ ಆದರೆ ಜಾಯ್ ಲೋಕಾಸ್ ಅವರು ಇವತ್ತು ಸುಮಾರು ನಾನ್ನೂರ ಹದಿನಾಲ್ಕು ಮನೆಗಳನ್ನು ಈಗಾಗಲೇ ಇಡೀ ಕೇರಳದಲ್ಲಿ ಕರ್ನಾಟಕದಲ್ಲಿ ಮತ್ತು ಆಂಧ್ರದಲ್ಲಿ ತೆಲಂಗಾಣದಲ್ಲಿ ಮಾಡಿಕೊಟ್ಟಿದ್ದಾರೆ ಅಂತ ಕೇಳಿದೆ ಇವತ್ತು ಐವತ್ತು ಮನೆಗಳನ್ನು ಬಡವರಿಗೆ ಹಂಚುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ ಭಾಳ ಸಂತೋಷ ನಾನು ಮತ್ತೊಂದು ಬಾರಿ ಅವರಿಗೆ ವಿಭ ವಿ ಅಭಿನಂದನೆಯನ್ನು ಹೇಳ್ತೇನೆ ನನಗೆ ಆಶ್ಚರ್ಯ ಹೇಳಿದರೆ ಈಗ ತಾನೇ ನಾವು ಅಲ್ಲಿ ರಿವ್ಯೂ ಮಾಡುವಾಗ ಸಿ ಎಸ್ ಆರ್ ಫಂಡಿನ ಬಗ್ಗೆ ರಿವ್ಯೂ ಮಾಡ್ತಾಯಿದ್ದೆವು ಸಾವಿರಾರು ಕೋಟಿ ರೂಪಾಯಿ ಸಿ ಎಸ್ ಆರ್ ಫಂಡು ಸರ್ಕಾರ ಅದಕ್ಕೆ ಒಂದು ಕಾನೂನನ್ನೇ ಮಾಡಿದೆ ಬರುವಂಥ ಆದಾಯದಲ್ಲಿ ಎರಡು ಪರ್ಸೆಂಟ್ ಹಣವನ್ನು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ ಈ ಇಂಥ ಕಾರ್ಯಕ್ರಮಗಳಿಗೆ ಖರ್ಚು ಮಾಡಬೇಕು ಅಂತ ವಿಶೇಷವಾಗಿ ಶಿಕ್ಷಣಕ್ಕೆ ಖರ್ಚು ಮಾಡಬೇಕು ಶಾಲೆಗಳನ್ನು ಕಟ್ಟಿಕೊಡಬೇಕು ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡಬೇಕು ಈ ರೀತಿ ಕಾರ್ಯಕ್ರಮಗಳನ್ನು ಆದರೆ ಒಂದು ಸಂಸ್ಥೆ ಖಾಸಗಿ ಸಂಸ್ಥೆ ತನಗೆ ಬರ್ತಕ್ಕಂಥ ಆದಾಯದಲ್ಲಿ ಇವತ್ತು ಬರೀ ಮನೆ ಕಟ್ಕೊಡೋದು ಅಷ್ಟೇ ಆಗಲಿಲ್ಲ ಯಾರು ಹಿರಿಯರಿದ್ದಾರೆ ಓಲ್ಡ್ ಏಜ್ ತಲುಪಿರ್ತಕ್ಕಂಥವರು ಅವರನ್ನು ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದಕ್ಕೆ ಅವರ ಕೊನೆಯ ವಯಸ್ಸಿನಲ್ಲಿ ಅವರನ್ನು ನೋಡ್ಕೊಳ್ಳೋದಕ್ಕೆ ಓಲ್ಡ್ ಏಜ್ ಹೋಮ್ಸನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಈ ಸಂಸ್ಥೆ ಮಾಡ್ತಿದೆ ಭಾಳ ಆಶ್ಚರ್ಯ ಅಂತ ಹೇಳಿದರೆ ನಾವೇನು ಸರ್ಕಾರದ ಕಾರ್ಯಕ್ರಮಗಳಿದ್ದಾರೆ ಶಿಕ್ಷಣಕ್ಕೆ ಆದ್ಯ ಆದ್ಯತೆಯನ್ನು ಕೊಡುವಂಥ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡಿದ್ದೀರಿ ಯು ಹವ್ ಆಲ್ಸೋ ಟೇಕನ್ ಅಪ್ ದಟ್ ಎಜುಕೇಶನ್ ಆಸ್ ಎ ಪ್ರಯಾರಿಟಿ ಇನ್ ಯುವರ್ ಪ್ರೋಗ್ರಾಮ್ಸ್ सो मेनी स्कॉलरशिप्स यू आर गिविंग यु आर्लिंग पोअर चिलड्रन इज पर्टिकुलरली दोस् नो पेरे दिसज वेरी इंपारटेट अदरव दोस् चिलड्रन हू नोस् वेर दे वि गो वेर दे हाउ दे विपेड द रेस्ट ऑफ द लाइफ आदि नहीं कार्यक्रम कफरेबल ಆ ಮಕ್ಕಳಿದ್ದಾರೆ ಅಥವಾ ಆ ಜನ ಇದ್ದಾರೆ ಅವರಿಗೆ ಸಮಾಜದಲ್ಲಿ ಸಹಕಾರ ಸಿಗೋದೇ ಇಲ್ಲ ಅದು ಕೂಡ ತಾವು ತಮ್ಮ ಕಾರ್ಯಕ್ರಮದಲ್ಲಿ ಮಾಡಿಕೊಂಡಿದ್ದೀರಿ ಜೊತೆಗೆ ಮಹಿಳೆಯರಿಗೆ ಅದರಲ್ಲಿ ವಿಶೇಷವಾಗಿ ಯಾರು ಅವರ ಕುಟುಂಬದಲ್ಲಿ ತೊಂದರೆಗೆ ಸಿಕ್ಕಾಕೊಂಡಿರ್ತಾರೆ ಕೆಲವೊಂದು ಸಂದರ್ಭದಲ್ಲಿ ಅವರ ಗಂಡ ಬಿಟ್ಟಿರ್ತಾನೆ ಅಥವಾ ತಂದೆ ತಾಯಿಗಳು ನೋಡ್ಕೊಳ್ಳೋದಿಲ್ಲ ಈ ರೀತಿ ಮಕ್ಕಳು ಮಹಿಳೆಯರು ಯಾರಿದ್ದಾರೆ ಅವರಿಗೂ ಕೂಡ ನಿಮ್ಮ ಕಾರ್ಯಕ್ರಮವನ್ನು ವಿಶೇಷವಾಗಿ ಮಾಡಿಕೊಂಡಿದ್ದಾರೆ ಅದಕ್ಕಾಗಿ ಈ ಈ ಎಲ್ಲ ಕಾರ್ಯಕ್ರಮಗಳು ಯಾರು ಮಾಡಲಿಕ್ಕೆ ಸಾಧ್ಯ ಅಂದರೆ ಅವರು ಒಂದು ರೀತಿ ದೊಡ್ಡ ಮನಸ್ಸಿರಬೇಕು ಅಂತ ಆ ದೊಡ್ಡ ಮನಸ್ಸಿರೋದು ಜಾಯಲುಕಾಸ್ ಅವರ ಚೇರ್ಮನ್ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗೋದಿಲ್ಲ ಹೇಳಿ ನಾನು ಅಂದ್ಕೊಳ್ತೇನೆ ಅದರಿಂದ ಇವತ್ತೇನು ಈ ಸರಳ ಕಾರ್ಯಕ್ರಮವನ್ನು ತಾವು ಮಾಡಿದ್ದೀರಿ ನಿಮಗೆ ಇನ್ನೂರಲ್ಲ ಇನ್ನೂರು ನಾನ್ನೂರು ಮಾಡಿ ಏಕೆಂದರೆ ಅಲ್ಲಿ ವಿಡಿಯೋದಲ್ಲಿ ನೋಡಿದ್ರೆ ಇನ್ನೂರು ಇಪ್ಪತ್ತು ಇಪ್ಪತ್ತೈದಕ್ಕೆ ಇನ್ನೂರಕ್ಕೆ ತಲುಪಬೇಕು ಅಂತ ಹೇಳ್ತಾ ಇದ್ದೀರಿ ಅದಕ್ಕೆ ಇನ್ನೂ ಬೇಕಾದರೆ ಇನ್ನೂ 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 ಇನ್ನೂರು ಸೇರಿಸ್ಕೊಂಡ್ರೆ ನಾನ್ನೂರಾಗುತ್ತೆ ಯು ನೋ ಯು ಕೆನ್ ಯು ಕೆನ್ ಸ್ಟಾರ್ಟ್ ಸ ಮೋರ್ ಇನ್ ನಾಟ್ ಜಸ್ಟ್ ಲೆವೆನ್ ಕಂಟ್ರೀಸ್ ಆಟ್ ಮೋರ್ ಮೋರ್ ದೆನ್ ಲೆವೆನ್ ಕಂಟ್ರೀಸ್ ಸೊ ಐ ವಿಶ್ ಯು ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ನಿಮಗೆ ಈ ಕಾರ್ಯಕ್ರಮ ಮುಂದುವರಿಲಿ ಇನ್ನೂ ಹೆಚ್ಚೆಚ್ಚು ನಿಮ್ಮ ಸೇವೆ ಸಮಾಜಕ್ಕೆ ಸಿಗಲಿ ಅಂತ ಹೇಳಿ ನಾನು ಅಷ್ಟೇ ಹಾರೈಸ್ತೇನೆ ಹೆಚ್ಚು ಸಮಯ ನಾನು ಇರೋದಕ್ಕಾಗುವುದಿಲ್ಲ ದಯಮಾಡಿ ಕ್ಷಮಿಸಬೇಕು ಏಕೆಂದರೆ ನಾನು ಮತ್ತೆ ಮೀಟಿಂಗ್ ವಾಪಸ್ ಹೋಗಬೇಕು ಅದಕ್ಕೋಸ್ಕರ ತಾವು ಕಾರ್ಯಕ್ರಮವನ್ನು ಮುಂದುವರಿಸಿ ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳಿಕೊಂಡು ನಮ್ಮ ನನ್ನ ಮಾತು ಮುಗಿಸ್ತೀನಿ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ದಿ ಆನರಬಲ್ ಹೋಮ್ ಮಿನಿಸ್ಟರ್ ಆಫ್ ಕರ್ನಾಟಕ ಆ್ಯಂಡ್ ಆಲ್ ದಿ ಎಸ್ ಟಿ ಎಂಡ್ ಡಿಗ್ನಿಟರೀಸ್ ಪ್ರೆಸೆಂಟ್ ಹಿಯರ್ ಟುಡೇ Your support means a lot to us and to the families we serve. The Joyalukas Foundation was formed in 2009 and believes in giving back to the society. Today is a celebration of hope, compassion, and new beginnings. A home is more than a building it is where families grow, children's dreams and new beginnings. <coughs> thank you. thanks to the joy lucas foundation, we are proud to hand over 50 joy homes to <laughs> delivering families in karnataka. to all the families receiving their homes today, may you all have a good house. Home filled with joy and new beginnings. And to everyone who helped to make this possible, thank you. Together we are not just building homes, we are building a better tomorrow. Thank you.